Hello everyone and welcome back to Knotty Threads. ಇವತ್ತಿನ ವಿಡಿಯೋ ಅಲ್ಲಿ ಫ್ಯಾಬ್ರಿಕ್ ಟ್ಯಾಸಲ್ ಡಿಸೈನ್ ಹೇಗೆ ಮಾಡೋದು ಅಂತ ಕಲ್ತ್ಕೊಳ್ಳೋಣ. ಇದಕ್ಕೆ ನೆಟ್ ಬಟ್ಟೆ ತಗೊಂಡಿದ್ದೀನಿ. ಸೊ ಇದು ನೀವು ನೆಟ್ಟಲ್ಲಿ ಮಾಡಿದ್ರೇ ಒಳ್ಳೆಯದು, ಯಾಕಂದರೆ ಎಡ್ಜಸ್ ರಾ ಇದ್ರೂ ಕೂಡ ದಾರ ಆಚೆ ಬರಲ್ಲ. ಸೊ ನಾವು ಇದನ್ನೇ ಬೇರೆ ಬಟ್ಟೆ ಯೂಸ್ ಮಾಡಿಕೊಂಡ್ರೆ ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ನೆಟ್ ಬಟ್ಟೆನೇ ಯೂಸ್ ಮಾಡಬೇಕಾಗತ್ತೆ. ಸೊ ನೋಡಿ, ನಾನಿಲ್ಲಿ ಈ ರೀತಿ ಒಂದಷ್ಟು ಲೇಯರ್ಸ್ನ ಫೋಲ್ಡ್ ಮಾಡ್ಕೊಂಡಿದ್ದೀನಿ ನೆಟ್ನ. ಏನಕ್ಕೆ ಈ ಥರ ಮಾಡ್ತಾ ಇರೋದು ಅಂದರೆ ಒಂದೇ ಸತಿ ಜಾಸ್ತಿ ಪೀಸಸ್ ಸರ್ಕಲ್ಸ್ ಕಟ್ ಮಾಡೋದಕ್ಕೆ. ಸೊ ನಿಮ್ಗೆ ಬೇಕು ಅಂದರೆ ಲೇಯರ್ ಬೈ ಲೇಯರೇ ಕಟ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ತುಂಬ ಅಂದರೆ 3 ಸತಿ ಫಸ್ಟ್ ಡಬಲ್ ಫೋಲ್ಡ್ ಇರೋ ಫ್ಯಾಬ್ರಿಕ್ಗೆ 3 ಸತಿ ಫೋಲ್ಡ್ ಮಾಡಿ ತಿರ್ಗಾ 3 ಸತಿ ಫೋಲ್ಡ್ ಮಾಡಿಕೊಂಡು ಒಂದು ಬಳೆ ಇಟ್ಕೊಂಡು ರೌಂಡ್ ಶೇಪ್ನ ಬರ್ಕೋತಾ ಇದ್ದೀನಿ. ಇವಾಗ ಇದಿಷ್ಟಾದಮೇಲೆ ನೋಡಿ, ಸಿಸರ್ ತೊಗೊಂಡು ಅದನ್ನು ನೀಟಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ತುಂಬ ದಪ್ಪ ಇರುತ್ತೆ ಬಟ್ಟೆ, ಸೊ ನೀವು ಈ ರೀತಿ ಮಾಡೋದಾದರೆ ತುಂಬ ನಿಧಾನವಾಗಿ ಟೈಮ್ ತೊಗೊಂಡು ಕಟ್ ಮಾಡ್ಕೊಳ್ಳಿ. ಸೊ ಹೀಗೆ ಮಾಡಿದಾಗ ಏನಾಗುತ್ತೆ, ನಮಗೆ ಟೈಮ್ ಸೇವ್ ಆಗುತ್ತೆ. ಒಂದೇ ಸತಿ ಜಾಸ್ತಿ ಪೀಸಸ್ ಒಂದೇ ಸತಿಗೆ ಕಟ್ ಆಗೋಗುತ್ತೆ ಆ್ಯಂಡ್ ಎಲ್ಲನೂ ಒಂದೇ ಶೇಪ್ ಆ್ಯಂಡ್ ಸೈಜಲ್ಲಿ ಬರುತ್ತೆ. ನಾವು ಪದೇ ಪದೇ ಸರ್ಕಲ್ ಡ್ರಾ ಮಾಡಿಕೊಂಡು ಕಟ್ ಮಾಡೋದ್ರಿಂದ ಒಂದೊಂದು ಒಂದೊಂದು ಶೇಪ್ ಆಗೋ ಚಾನ್ಸಸ್ ಇರುತ್ತೆ, ಯಾಕಂದರೆ ನೆಟ್ ಬಟ್ಟೆ ಅಲ್ವಾ, ಜಾಸ್ತಿ ಸ್ಟಿಫ್ ಇರಲ್ಲ. ಸೊ ನೆಟ್ಟಲ್ಲಿ ಕೂಡ ಅಷ್ಟೇ ನಮಗೆ 2-3 ವೆರೈಟಿ ಸಿಗುತ್ತೆ, ಸಾಫ್ಟ್ ನೆಟ್ ಆ್ಯಂಡ್ ಸ್ವಲ್ಪ ಹಾರ್ಡ್ ನೆಟ್ ಅಂತ. ನೀವು ಯಾವ್ದು ಬೇಕೋ ಅದನ್ನು ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ಡಬಲ್ ಕಲರ್ಡ್ ಟ್ಯಾಸಲ್ ಮಾಡ್ತಾ ಇದ್ದೀನಿ. ಸೊ ಗ್ರೀನ್ ಆ್ಯಂಡ್ ಪಿಂಕ್ ಸೀರೆಯಲ್ಲಿ ಎರಡು ಕಲರ್ ಇರೋದ್ರಿಂದ ನಾನು ಎರಡು ಕಲರ್ ಕೂಡ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಮತ್ತೆ ಅದೇ ರೀತಿ ಬಟ್ಟೆನ 3 ಸತಿ ಫೋಲ್ಡ್ ಮಾಡಿಕೊಂಡು ಅದನ್ನು ತಿರ್ಗಾ 3 ಸತಿ ಫೋಲ್ಡ್ ಮಾಡಿ ನಾನು ಗ್ರೀನಲ್ಲಿ ಕೂಡ ಅದೇ ರೀತಿ ಸರ್ಕಲ್ಸ್ನ ಕಟ್ ಮಾಡ್ಕೋತೀನಿ. ಸೊ ನಾನು ಆದಷ್ಟು ಒಂದೇ ಸತಿಗೆ ಕಟ್ ಮಾಡೋ ಥರ ಪ್ಲ್ಯಾನ್ ಮಾಡ್ಕೋತೀನಿ ಯಾವಾಗಲೂ, just so that time save ಆಗುತ್ತೆ ಆ್ಯಂಡ್ ಪದೇ ಪದೇ ಕಟ್ ಮಾಡೋದು ತುಂಬ ಟೀಡಿಯಸ್ ಕೆಲಸ ಅನಿಸುತ್ತೆ. ಸೊ ಹಾಗಾಗಿ ನೋಡಿ, ಈ ಉಳಿದಿರೋ ಬಟ್ಟೆ ಎಲ್ಲನೂ ಸೇರಿಸ್ಬಿಟ್ಟು ನಾನಿಲ್ಲಿ ಸರ್ಕಲ್ ಹಾಕ್ಕೊತಾ ಇದ್ದೀನಿ. ಏನಕ್ಕೆ ಇಷ್ಟೊಂದು ಬೇಕು ಅಂತ ನೀವು ಅನ್ಕೋತಾ ಇರ್ಬೋದು. ಈ ಪರ್ಟಿಕ್ಯುಲರ್ ಸಾರಿಗೆ ನಾನು ಸ್ವಲ್ಪ ಜಾಸ್ತಿ ಲೇಯರ್ಸ್ ಆಫ್ ಫ್ಯಾಬ್ರಿಕ್ನ ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ನಿಮ್ಗೆ ಬೇಕು ಅಂದರೆ ಜಸ್ಟ್ ಸಿಂಗಲ್ ಲೇಯರಲ್ಲಿ ಕೂಡ ಮಾಡ್ಬೋದು, ಬಟ್ ಅದು ವಾಲ್ಯೂಮ್ ಇರಲ್ಲ, ತುಂಬ ಒಂಥರ ಅಂದರೆ ಮೆತ್ತಗೆ ಒಂದು ವಿಚಿತ್ರವಾಗಿ ಕಾಣುತ್ತೆ ಸಿಂಗಲ್ ಲೇಯರಲ್ಲಿ ಮಾಡಿದಾಗ. ಸೊ ಹಾಗಾಗಿ ನಾನು ಜಾಸ್ತಿ ಲೇಯರ್ ನೆಟ್ನ ಯೂಸ್ ಮಾಡಿಕೊಂಡು ಇವತ್ತು ಈ ಡಿಸೈನ್ನ ಮಾಡ್ತಾ ಇರೋದು. ಸೊ ಸೇಮ್ ಮೆಥಡಲ್ಲಿ ನೋಡಿ, ಗ್ರೀನ್ ಕಲರ್ ಕೂಡ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಎರಡು ಒಂದೇ ಸೈಜಲ್ಲೇ ಇರಬೇಕು. ಸೊ ಸೇಮ್ ಬ್ಯಾಂಗಲ್ನ ಯೂಸ್ ಮಾಡಿಕೊಂಡು ನಾನು ಮಾರ್ಕ್ ಮಾಡಿ ಕಟ್ ಮಾಡ್ಕೋತಾ ಇರೋದು. ಸೊ ನಿಮಗೆ ಸೀರೆ ಸಿಂಗಲ್ ಕಲರ್ ಇದ್ದರೆ ನೀವು ಸಿಂಗಲ್ ಕಲರಲ್ಲಿ ಕೂಡ ಈ ಡಿಸೈನ್ನ ಮಾಡ್ಬೋದು. ಸಿಂಗಲ್ ಕಲರ್ ಕೂಡ ನೋಡಿ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ಇಲ್ಲಿ ಗ್ರೀನ್ ಆ್ಯಂಡ್ ಪಿಂಕ್ ಎರಡು ರೆಡಿ ಆಗಿದೆ. ನೋಡಿ ಎಷ್ಟು ಲೇಯರ್ಸು ಒಂದೇ ಸತಿಗೆ ಕಟ್ ಆಗಿದೆ.
ಸೊ ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದು ಇದನ್ನು ಪೋಟ್ಲೀಸ್ನ ಪ್ರಿಪೇರ್ ಮಾಡ್ಕೊಳ್ಳೋದು. ಇಲ್ಲಿ 3 ಲೇಯರ್ ಪಿಂಕ್ ತೊಗೊಂಡಿದ್ದೀನಿ ಆ್ಯಂಡ್ 2 ಲೇಯರ್ಸ್ ಆಫ್ ಗ್ರೀನ್ ತೊಗೋತಾ ಇದ್ದೀನಿ. ನೀವು 2 ಬೇಕಿದ್ರೆ 2 2 ತೊಗೋಬೋದು, ಇಲ್ಲ 3 and 3 ಕೂಡ ತೊಗೋಬೋದು. ಸೊ ನಾನಿಲ್ಲಿ ಪಿಂಕ್ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇತ್ತು, ಸೊ ಹಾಗಾಗಿ ನಾನು ಪಿಂಕನ್ನ ಜಾಸ್ತಿ ತೊಗೋತಾ ಇದ್ದೀನಿ ಆ್ಯಂಡ್ ಗ್ರೀನ್ ಸ್ವಲ್ಪ ಕಮ್ಮಿ ತೊಗೋತಾ ಇದ್ದೀನಿ. ಸೊ ಈ ರೀತಿ 5 ಲೇಯರ್ನ ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ನಿಮಗೆ ಯಾವ ಕಡೆ ಔಟ್ಸೈಡ್ ಬೇಕೋ ಅದನ್ನು ಉಲ್ಟಾ ಉಲ್ಟಾ ಮಾಡಿ ಇಟ್ಕೋಬೇಕು. ಸೊ ನನಗೆ ಗ್ರೀನ್ ಹೊರಗಡೆಗೆ ಬೇಕು, ಹಾಗಾಗಿ ನಾನು ಗ್ರೀನ್ನ ಹೊರಗಡೆ ಸೈಡ್ ಇಟ್ಕೊಂಡು ಸೆಂಟ್ರಲ್ಲಿ ಒಂದು ಗೋಲ್ಡ್ ಬೀಡನ್ನ ಇಟ್ಕೊತಾ ಇದ್ದೀನಿ. ಆ ಗೋಲ್ಡ್ ಬೀಡ್ದು ತೂತು ನೋಡಿ ಕರೆಕ್ಟಾಗಿ ಮೇಲ್ ಬಂದಿರಬೇಕು, ಯಾಕಂದರೆ ಸೂಜಿ ಪೋಣ್ಸೋಕ್ಕೆ ನಮಗೆ ಆವಾಗಲೇ ಸಾಧ್ಯ ಆಗೋದು. ತೂತು ಸೈಡಲ್ಲಿ ಬಂದರೆ ನಮಗೆ ಸೂಜಿ ಪೋಣ್ಸೋಕ್ಕೆ ಆಗಲ್ಲ. ಸೊ ಹಾಗಾಗಿ ಕರೆಕ್ಟಾಗಿ ಹೋಲ್ ಪೊಸಿಷನ್ನ ನೋಡಿಕೊಂಡು ಕಾಟನ್ ದಾರ ತೊಗೊಂಡು ಈ ರೀತಿ ಒಂದು 4ರಿಂದ 5 ಸರ್ತಿ ಸುತ್ಕೊಳ್ಳಿ. ಸುತ್ಕೊಂಡು ಒಂದೆರಡು ಗಂಟು ಹಾಕ್ಕೊಂಡು ಕಟ್ ಮಾಡ್ಕೊಂಬಿಡಿ ಅಷ್ಟೇ. ಸೊ ನೀಟಾಗಿ ನಾವು ರೆಗ್ಯುಲರ್ ಆಗಿ ಪೋಟ್ಲಿ ಮಾಡ್ತೀವಲ್ವ, ಅದೇ ರೀತಿನೇ ಮಾಡ್ತಾ ಇರೋದು. ಬಟ್ ಏನಂದರೆ ಪೋಟ್ಲಿ ಮಾಡುವಾಗ ನಾವು ಇದರ ಥರ್ಮಾಕೋಲ್ ಅಥವಾ ಸ್ಪಾಂಜ್ ಅಥವಾ ಬೀಡ್ ಇಡ್ತೀವಿ. ಇದಕ್ಕೆ ಬೀಡ್ ಇಟ್ರೇ ಒಳ್ಳೇದು, ಯಾಕಂದರೆ ಅದು ಸೈಜ್ ಒಂದೇ ಥರ ಕಾಣಿಸುತ್ತೆ, ಮೇಲೆ ರೌಂಡ್ ಶೇಪ್ ಬರುತ್ತಲ್ವಾ. ಸೊ ಅದ್ರದ್ದು ಎಲ್ಲ ಪೀಸಸ್ದು ಸೈಜ್ ಒಂದೇ ಥರ ಬೇಕು ಅಂದರೆ ನಾವು ಬೀಡ್ ಇಟ್ಕೊಂಡು ಹೊಲಿದ್ರೇ ಒಳ್ಳೇದು. ಆ್ಯಂಡ್ ನೋಡಿ ಎಲ್ಲದ್ರದ್ದು ಹೋಲ್ ಮೇಲೆ ಇದೆ ಆ ಬೀಡ್ದು. ಸೊ ಅದೇ ರೀತಿನೇ ನೀವು ಮಾಡ್ಕೋಬೇಕು, ಯಾಕಂದರೆ ನಾವು ಹೊಲಿಯುವಾಗ ಈಸಿ ಆಗುತ್ತೆ, ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಮತ್ತೆ 3 ಲೇಯರ್ ಪಿಂಕ್ ತಗೋತಾ ಇದ್ದೀನಿ, 2 ಲೇಯರ್ ಗ್ರೀನ್ ತಗೋತಿದ್ದೀನಿ. ನೀಟಾಗಿ ಅರೇಂಜ್ ಮಾಡ್ಕೋಬೇಕು, ನೆಟ್ ಅಲ್ವಾ, ಸೊ ಆ ಕಡೆ ಈ ಕಡೆ ಜರ್ಗೋ ಚಾನ್ಸಸ್ ಇರುತ್ತೆ. ಸೊ ನೀಟಾಗಿ ನಿಧಾನವಾಗಿ ಅರೇಂಜ್ ಮಾಡ್ಕೊಳ್ಳಿ. ಅರೇಂಜ್ ಮಾಡಿಕೊಂಡು ಇದೇ ರೀತಿ ಕಟ್ಕೋಬೇಕು. ಸೊ ಈ ರೀತಿ ಎಷ್ಟು ಪೀಸಸ್ ಮಾಡ್ಕೋಬೇಕು ಅಂತ ನೀವು ಕೇಳೋದಾದರೆ ಟೋಟಲಿ ನಾವು ಹೇಗೆ ಅದನ್ನು ಪ್ಲೇಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಒಂದೊಂದು ಇಂಚಿಗೆ ಪ್ಲೇಸ್ ಮಾಡೋದಾದರೆ ಜಸ್ಟ್ ಸೀರೆ ಪಲ್ಲುಗೆ ಫಸ್ಟು ಪೀಕೋ ಮಾಡ್ಕೊಂಬಿಡಿ. ಪೀಕೋ ಮಾಡ್ಕೊಂಡಿದ್ದಾದಮೇಲೆ ಒಂದೊಂದು ಇಂಚ್ಗೆನೆ ಒಂದೊಂದು ಮಾರ್ಕ್ ಇಟ್ಕೊಂಬಿಡಿ, ಒಂದು ಚಾಕ್ ತಗೊಂಡು. ಆ ಡಾಟ್ಸ್ನ ಕೌಂಟ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ ಎಷ್ಟು ಬೇಕಾಗತ್ತೆ ಅಂತ. ಸೊ ಫಾರ್ ಎಕ್ಸಾಂಪಲ್ 48 ಇಂಚ್ ವಿಡ್ತಿದ್ರೆ ಪಲ್ಲುದು 49 ಪೀಸ್ ಬೇಕಾಗತ್ತೆ. ಸೊ ಈ ಥರ ನೀವು 49 ಪೀಸಸ್ ಮಾಡ್ಕೋಬೇಕು. ಸೊ ನೀವು ಮಲ್ಟಿಪಲ್ ಲೇಯರ್ಸ್ ನಂತರ ಮಲ್ಟಿಪಲ್ ಲೇಯರ್ಸ್ ಯೂಸ್ ಮಾಡೋದಾದರೆ ಒಂದಕ್ಕೆ 5 ಪೀಸ್ ನೆಟ್ಟನ್ನು ನಾನು ಹಾಕ್ತಾ ಇದ್ದೀನಿ. ಸೊ ಆ ಕ್ಯಾಲ್ಕುಲೇಷನ್ನ ನೀವು ಮಾಡ್ಕೋಬೇಕಾಗತ್ತೆ. ಸೊ ತುಂಬ ಹತ್ರ ಪ್ಲೇಸ್ ಮಾಡಿದ್ರೂ ಜಾತ್ರೆ ಥರ ಆಗಿ ಚೆನ್ನಾಗಿ ಕಾಣಿಸಲ್ಲ, ಸ್ವಲ್ಪ ದೂರದಲ್ಲಿ ಪ್ಲೇಸ್ ಮಾಡಿದ್ರೇ ಇದು ಒಂಥರ ಇದ್ರದ್ದು ಲುಕ್ಕು. ಯಾಕಂದರೆ ಕೆಳಗಡೆ ಅದು ಕಟ್ಟಿದ ಮೇಲೆ ನೋಡಿ ಅದು ಸ್ಕರ್ಟ್ ಥರ ನೀಟಾಗಿ ಫ್ಯಾನ್ ಔಟ್ ಆಗಬೇಕು. ತುಂಬ ಹತ್ರ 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 ಮಾಡಿಬಿಟ್ರೆ ಅದ್ರದ್ದು ಲುಕ್ಕೇ ಹೊಟ್ಟೋಗುತ್ತೆ, ತುಂಬ ಒಂಥರ ಜಾತ್ರೆ ಓವರ್ ಕ್ರೌಡ್ ಅನ್ಸ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಡಿಸ್ಟೆನ್ಸಲ್ಲಿ ಪ್ಲೇಸ್ ಮಾಡಿದ್ರೇ ಇದು ಒಂಥರ ಚೆನ್ನಾಗಿ ಕಾಣಿಸೋದು.
ಸೊ ಇವಾಗ ನೋಡಿ, ಇದು ಈ ಪೀಸಸ್ ಎಲ್ಲ ರೆಡಿ ಆಯಿತು. ಸೀರೆಗೆ ಅಟ್ಯಾಚ್ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ನಾನು ಈ ರೀತಿ ಗೋಲ್ಡ್ ಬೀಡ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. Some ring beads, pink crystals and gold crystals. Random ಆಗಿ ನೀವು ಯಾವ ಬೀಡ್ಸ್ ಬೇಕೋ ಆ ಬೀಡ್ಸ್ನ ಯೂಸ್ ಮಾಡ್ಕೋಬೋದು. ಒಂದು ಗೋಲ್ಡ್ ಬೀಡ್ ಕೂಡ ಬೇಕಾಗತ್ತೆ. ಆ್ಯಂಡ್ ಪಿಂಕ್ ಕಲರ್ ಪಲ್ಲು ಇರೋದ್ರಿಂದ ನಾನಿಲ್ಲಿ ಪಿಂಕ್ ಕಲರಲ್ಲೇ ಮಾಡ್ತಾ ಇದ್ದೀನಿ. ನೋಡಿ, ನಾನು 2 ಇಂಚಸ್ ಡಿಸ್ಟೆನ್ಸಲ್ಲಿ ಮಾಡ್ಕೋತಾ ಇದ್ದೀನಿ. ಸೂಜಿಯಲ್ಲಿ ನಾನು 4 ಎಳೆ ದಾರ ತಗೊಂಡು 2 ಸರ್ತಿ ಈ ರೀತಿ ಗಂಟು ಹಾಕ್ಕೊಂತಿದ್ದೀನಿ. ಗಂಟು ಹಾಕಿದಾದ್ಮೇಲೆ ನಿಮಗೆ ಇದು ಆರ್ಡರ್ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಫಸ್ಟ್ ಒಂದು ಲಾಂಗ್ ಬೀಡು, ಆಮೇಲೆ ಒಂದು ಕ್ರಿಸ್ಟಲ್ಲು, ಆಮೇಲೆ ಒಂದು ರಿಂಗ್, ಮತ್ತೆ ಒಂದು ಕ್ರಿಸ್ಟಲ್ಲು, ಇದಿಷ್ಟು ತಗೊಂಡು ಆಮೇಲೆ ನೋಡಿ ಈ ರೀತಿ ಮೇಲಿಂದ ಕೆಳಗೆ ಈ ಪೋಟ್ಲಿಗೆ ಚುಚ್ಕೋಬೇಕಾಗತ್ತೆ. ಚುಚ್ಕೊಂಡಿದ್ದಾದ್ಮೇಲೆ ಅದು ನೋಡಿ ಅದು ಸೀರೆಗೆ ಫಿಕ್ಸ್ ಆಗುತ್ತೆ. ಸೊ ಪುಟ್ಟದಾಗಿರುವಂಥ ಒಂದು ಗೋಲ್ಡ್ ಬೀಡ್ನ ತಗೊಂಡು ವಾಪಸ್ ಆ ಗೋಲ್ಡ್ ಬೀಡ್ ಬಿಟ್ಟು ವಾಪಸ್ ಆ ಪೋಟ್ಲಿ ಒಳಗಡೆನೆ ಹೋಗಬೇಕು. ಪೋಟ್ಲಿ ಒಳಗಡೆ ಹೋಗಿ ತಿರ್ಗಾ ಲಾಸ್ಟ್ 3 ಬೀಡ್ಸ್, ಅಂದರೆ ಒಂದು ಕ್ರಿಸ್ಟಲ್, ರಿಂಗ್, ಕ್ರಿಸ್ಟಲ್ ಹಾಕಿದ್ದೀನಲ್ವಾ, ಆ 3 ಬೀಡ್ ಒಳಗಡೆ ತಿರ್ಗಾ ಅದನ್ನು ಸೂಜಿನ ಪಾಸ್ ಮಾಡಬೇಕಾಗತ್ತೆ. ಸೊ ಈ 3 ಬೀಡ್ಸ್ ಮಾತ್ರ, ಫಸ್ಟ್ ಬೀಡ್ ಒಳಗಡೆ ಹೋಗೋದು ಬೇಡ. ಈಗ ಇನ್ನೊಂದು ಲಾಂಗ್ ಬೀಡ್ನ ಹಾಕ್ಕೊಂಡ್ರೆ ನೋಡಿ ಅದು ಮೇಲೆ ಒಂಥರ ವಿ ಥರ ಫಾರ್ಮ್ ಆಗುತ್ತೆ. ನಿಮಗೆ ಫಸ್ಟ್ ಬೀಡ್ ಒಳಗಡೆ ಹೊಟ್ಟೋದ್ರು ಅದು ಕೂಡ ಒಂಥರ ಡಿಸೈನ್ ಆಗುತ್ತೆ. ಅದು ಆ ಥರ ಮಾಡಿದ್ರು ತಪ್ಪೇನಿಲ್ಲ. ನೀವು ಈ ಥರ ಬೇಕು ಅಂದರೆ ಈ ಥರ ಕೂಡ ಮಾಡ್ಕೋಬೋದು. ಸೊ ಇದಾದಮೇಲೆ ನೋಡಿ ನೀಟಾಗಿ ಒಂದು 2-3 ಗಂಟು ಹಾಕ್ಕೊಳ್ಳಿ. ಗಂಟು ಹಾಕ್ಕೊಂಡ್ಮೇಲೆ ಬ್ಯಾಕ್ ಸೈಡಲ್ಲಿ ಕೂಡ ನಾನು ಒಂದು ಗಂಟು ಹಾಕ್ತಾ ಇದ್ದೀನಿ. ಯಾಕಂದರೆ ಇದು ಕೈಯಲ್ಲೇ ಸ್ಟಿಚ್ ಮಾಡ್ತಾ ಇರೋದಲ್ವಾ, ಯಾವುದೇ ಕಾರಣಕ್ಕೂ ಕಿತ್ತು ಬರಬಾರ್ದು. ಸೊ ಆ ಥರ ಗಂಟು ಹಾಕಬೇಕು. ಇದೇ ರೀತಿ ಫುಲ್ ಸೀರೆಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. 2-2 ಇಂಚ್ ಗ್ಯಾಪಲ್ಲಿ ನಾನು ಹಾಕ್ತಾ ಇದ್ದೀನಿ. ಇಲ್ಲಿ ಕಾಟನ್ ದಾರಾನೇ ಯೂಸ್ ಮಾಡ್ಕೊಳ್ಳಿ. ಇದೆಲ್ಲ ಮಾಡೋದಕ್ಕೆ ಸಿಲ್ಕ್ ದಾರ ಯಾವತ್ತೂ ಯೂಸ್ ಮಾಡಬಾರ್ದು. ಕಾಟನ್ ದಾರ ತುಂಬ ಸ್ಟ್ರಾಂಗ್ ಇರುತ್ತೆ. ಸೊ ನೀವು ಗಟ್ಟಿಯಾಗಿ ಕೂಡ ಇರುತ್ತೆ. ಸೊ ಹಾಗಾಗಿ ಬೇರೆ ಯಾವ ದಾರಾನೂ ನೀವು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇದೇ ರೀತಿ ನೋಡಿ, ಮೇನ್ ಟಾಸ್ಕ್ ಅಂದರೆ ನಮಗೆ ಈ ಪೋಟ್ಲೀಸ್ ಪ್ರಿಪೇರ್ ಮಾಡೋದು. ಇದೆಲ್ಲ ಪ್ರಿಪೇರ್ ಆಗೋಯ್ತು ಅಂದರೆ ಬಾಕಿದೆಲ್ಲ ಈಸಿಯಾಗಿ ಮುಗ್ದೋಗುತ್ತೆ. ಸೊ ಇನ್ ಕೇಸ್ ನಿಮಗೆ ಈ ರೀತಿ ಪ್ರೊಫೆಷ್ನಲ್ ಆಗಿ ಫ್ಯಾಬ್ರಿಕ್ ಟ್ಯಾಸಲ್ಸ್ ಆಗಲಿ, ಬೇರೆ ವೆರೈಟಿ ಟ್ಯಾಸಲ್ಸ್ ಆಗಲಿ ಕಲಿಯೋ ಆಸಕ್ತಿ ಇದ್ದರೆ ನಮ್ಮ ವೆಬ್ಸೈಟ್ ಚೆಕ್ ಮಾಡ್ಬೋದು. ತುಂಬ ಪ್ರೀ ರೆಕಾರ್ಡೆಡ್ ಕೋರ್ಸಸ್ ಹಾಕಿದ್ದೀನಿ, ಎಲ್ಲಾನು ಫ್ಲೆಕ್ಸಿಬಲ್ ಲರ್ನಿಂಗ್. ಸೊ ನೀವು ಫ್ರೀ ಇದ್ದಾಗ ಮಾತ್ರ ನೀವು ನಿಮ್ಮ ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟು ಕಲ್ತ್ಕೋಬೋದು. ಈ ರೀತಿ ಕಲೆ ಕಲಿಯೋದ್ರಿಂದ ನಮ್ಮ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ಆ್ಯಂಡ್ ಏನೋ ನಮ್ಮ ಸೀರೆಗೆ ನಾವೇ ಈ ರೀತಿ ವರ್ಕ್ ಮಾಡ್ಕೊಂಡಾಗ ಅದು ಒಂದು ಖುಷಿನೇ ಬೇರೆ ಇರುತ್ತೆ. ಸ್ವಲ್ಪ ನಮಗೆ ಸ್ಪೆಷಲಿ ಹೌಸ್ ವೈಫ್ಸ್ಗೆ ಮನೆ ಕೆಲಸದಿಂದ ಬ್ರೇಕ್ ತಗೊಂಡು ಈ ರೀತಿ ಏನಾದರೂ ಒಂದು ಮಾಡಿದ್ರೆ ಫ್ರೆಶ್ ಆಗಿರುತ್ತೆ ಮೈಂಡು. ಸೊ ಇನ್ ಕೇಸ್ ನಿಮಗೆ ಕಲಿಯೋ ಆಸಕ್ತಿ ಇದ್ದರೆ ನನ್ನ WhatsApp ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. WhatsApp ಮೂಲಕ ಕಾಂಟ್ಯಾಕ್ಟ್ ಮಾಡಿ, ನಾನು ಎಲ್ಲ ಮಾಹಿತಿನೂ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ನಾನು ನಮ್ಮ WhatsApp community link ಕೂಡ ಕೊಟ್ಟಿರ್ತೀನಿ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ ಕಮ್ಯುನಿಟಿನ ಜಾಯ್ನ್ ಆಗಿ. ಎಲ್ಲ ಥರದ ಅಪ್ಡೇಟ್ಸ್, ಇವಾಗ ನಾನು ಏನೇ ಒಂದು ಹೊಸ ಕೋರ್ಸ್ ಲಾಂಚ್ ಮಾಡಲಿ, ಹೊಸ ಡಿಸೈನ್ ಟ್ರೈ ಮಾಡಲಿ, ಎಲ್ಲಾನು ನಾನು ಅದರಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಸೊ ಇನ್ ಕೇಸ್ ನೀವು ನನ್ನ ಜೊತೆ ತುಂಬ ಹತ್ರದಿಂದ ಕನೆಕ್ಟ್ ಆಗೋ ಆಸೆ ಆರ್ ಆಗೋ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ನೀವು ನಮ್ಮ WhatsApp ಕಮ್ಯುನಿಟಿನ ಜಾಯ್ನ್ ಆಗಬೇಕು. ಸೊ I think ಈ ವಿಡಿಯೋ ಅಲ್ಲಿ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಒತ್ತಿ, ಹಾಗೆ ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.